ರಾಯರು ಬಂದರು ನೋಡುಬಾರೆ ತಂಗಿ ರಾಯರ ಪಾದಕ್ಕೆ ನಮಿಸುಬಾರೆ, ರಾಯರ ಮಹಿಮೆ ತಿಳಿಯಬಾರೆ ತಂಗಿ ರಾಯರಿಗೆ ಶರಣಾಗುವ ಬಾರೆ, ತಂಗಿ ರಾಯರಿಗೆ ಶರಣಾಗುವ ಬಾರೆ. ರಾಯರು ಬಂದರು ನೋಡುಬಾರೆ ಗುರು ರಾಯರ ಪಾದಕ್ಕೆ ನಮಿಸುಬಾರೆ, ರಾಯರ ಮಹಿಮೆ ತಿಳಿಯಬಾರೆ ತಂಗಿ ರಾಯರಿಗೆ ಶರಣಾಗುವ ಬಾರೆ. ಪ್ರಹ್ಲಾದರಾಗಿ ಬಂದರು ಕಾಣೆ, ಅವರು ಆಹ್ಲಾದ ಜಗಕ್ಕೆ ಕೊಟ್ಟರು ಕಾಣೆ. ಎಲ್ಲೆಲ್ಲೂ ಹರಿ ಇರುವ ಎಂದರು ಕಾಣೆ, ಕಲ್ಲು ಕಂಬದಿಂದ ಹರಿ ಬಂದ ಕಾಣೆ, ಕಲ್ಲು ಕಂಬದಿಂದ ಹರಿ ಬಂದ ಕಾಣೆ. ಕೆಟ್ಟ ದೈತ್ಯನ ಕರುಳ ಬಗೆದ ಕಾಣೆ, ದೇವ ಪುಟ್ಟ ಪ್ರಹ್ಲಾದನಿಗೆ ಒಲಿದ ಕಾಣೆ. ಕೆಟ್ಟ ದೈತ್ಯನ ಕರುಳ ಬಗೆದ ಕಾಣೆ, ದೇವ ಪುಟ್ಟ ಪ್ರಹ್ಲಾದನಿಗೆ ಒಲಿದ ಕಾಣೆ. ಇಟ್ಟ ಶ್ರದ್ಧೆಗೆ ಕಾಪಾಡಿದ ಕಾಣೆ, ದೇವ ಮುಟ್ಟಿ ಭಜಿಸುವರ ಪೊರವ ಕಾಣೆ, ದೇವ ಮುಟ್ಟಿ ಭಜಿಸುವರ ಪೊರವ ಕಾಣೆ. ರಾಯರು ಬಂದರು ನೋಡುಬಾರೆ, ಗುರು ರಾಯರ ಪಾದಕ್ಕೆ ನಮಿಸುಬಾರೆ, ರಾಯರ ಮಹಿಮೆ ತಿಳಿಯಬಾರೆ ತಂಗಿ ರಾಯರಿಗೆ ಶರಣಾಗುವ ಬಾರೆ, ತಂಗಿ ರಾಯರಿಗೆ ಶರಣಾಗುವ ಬಾರೆ. ವ್ಯಾಸರಾಯರಾಗಿ ಬಂದರು ಕಾಣೆ, ಅವರು ಅಸಮಾನ ಗ್ರಂಥ ಬರೆದರು ಕಾಣೆ. ವ್ಯಾಸರಾಯರಾಗಿ ಬಂದರು ಕಾಣೆ, ಅವರು ಅಸಮಾನ ಗ್ರಂಥ ಬರೆದರು ಕಾಣೆ. ದಾಸರಿಗೆ ಅಂಕಿತ ಕೊಟ್ಟರು ಕಾಣೆ, ದಾಸ ಪಂಥವ ಬೆಳೆಸಿದವರು ಕಾಣೆ. ದಾಸರಿಗೆ ಅಂಕಿತ ಕೊಟ್ಟರು ಕಾಣೆ, ದಾಸ ಪಂಥವ ಬೆಳೆಸಿದವರು ಕಾಣೆ. ರಾಯರು ಬಂದರು ನೋಡುಬಾರೆ, ಗುರು ರಾಯರ ಪಾದಕ್ಕೆ ನಮಿಸುಬಾರೆ, ರಾಯರ ಮಹಿಮೆ ತಿಳಿಯಬಾರೆ ತಂಗಿ ರಾಯರಿಗೆ ಶರಣಾಗುಬಾರೆ, ತಂಗಿ ರಾಯರಿಗೆ ಶರಣಾಗುಬಾರೆ. ಅತ್ಯಂತ ದಯಾಲು ರಾಘವೇಂದ್ರ ಕಾಣೆ, ನಿತ್ಯ ರಾಮನಾಮ ಜಪನೇಮ ಕಾಣೆ. ಅತ್ಯಂತ ದಯಾಲು ರಾಘವೇಂದ್ರ ಕಾಣೆ, ನಿತ್ಯ ರಾಮನಾಮ ಜಪ ನೇಮ ಕಾಣೆ. ಸತ್ಯ ಸಂಕಲ್ಪ ಬೃಂದಾವನದಿ ಕುಳಿತು ಭೃತ್ಯ ಭಕ್ತರ ಕಷ್ಟ ಕಳೆವರು ಕಾಣೆ. ಭೃತ್ಯ ಭಕ್ತರ ಕಷ್ಟ ಕಳೆವರು ಕಾಣೆ, ಅವರು ಭೃತ್ಯ ಭಕ್ತರ ಕಷ್ಟ ಕಳೆವರು ಕಾಣೆ. ರಾಯರು ಬಂದರು ನೋಡುಬಾರೆ, ಗುರು ರಾಯರ ಪಾದಕ್ಕೆ ನಮಿಸುಬಾರೆ. ಇಂಥವರ ಸೇವೆ ಮಾಡಬೇಕೆ ನಾವು, ಅಂತರಂಗದಿ ಹರಿಯ ನೋಡಬೇಕೆ. ಇಂಥವರ ಸೇವೆ ಮಾಡಬೇಕೆ ನಾವು, ಅಂತರಂಗದಿ ಹರಿಯ ನೋಡಬೇಕೆ.
ಸಂತತ ಬಾಲ ಗೋಪಾಲ ವಿಠಲ ಪಾದ ಚಿಂತನೆ ಮಾಡುವ ತಂಗಿ ಬೇಗ ಬಾರೆ. ಸಂತತ ಬಾಲ ಗೋಪಾಲ ವಿಠಲ ಪಾದ ಚಿಂತನೆ ಮಾಡುವ ಬೇಗ ಬಾರೆ ತಂಗಿ, ಚಿಂತನೆ ಮಾಡುವ ಬೇಗ ಬಾರೆ. ರಾಯರು ಬಂದರು ನೋಡುಬಾರೆ, ಗುರು ರಾಯರ ಪಾದವ ಹಿಡಿಯುವ ಬಾರೆ. ರಾಯರ ಮಹಿಮೆ ತಿಳಿಯಬಾರೆ ತಂಗಿ, ರಾಯರಿಗೆ ಶರಣಾಗುವ ಬಾರೆ ತಂಗಿ, ರಾಯರಿಗೆ ಶರಣಾಗುವ ಬಾರೆ ತಂಗಿ, ರಾಯರಿಗೆ ಶರಣಾಗುವ ಬಾರೆ. ಧನ್ಯವಾದಗಳು.